ಹೊಸಕೋಟೆ ತಾಲೂಕಿನ ಅನುಗೊಂಡನಹಳ್ಳಿ ಹೋಬಳಿಯ ಮುತ್ಸಂದ್ರ ಗ್ರಾಮದ ವ್ಯವಸಾಯ ಸೇವಾ ಸಹಕಾರ ಸಂಘದ ನೂತನ ಅಧ್ಯಕ್ಷರಾಗಿ ಬೆಳ್ಳಿಕೆರೆ ರಾಜಬಾಬು ಮತ್ತು ಉಪಾಧ್ಯಕ್ಷೆಯಾಗಿ ಸುಧಾ ಮಂಜುನಾಥ್ರವರು ಅವಿರೋಧವಾಗಿ ಆಯ್ಕೆಯಾಗಿದ್ದಾರೆ. ಅಧ್ಯಕ್ಷ ಹಾಗೂ ಉಪಾಧ್ಯಕ್ಷರ ಆಯ್ಕೆಗೆ ನಡೆದ ಚುನಾವಣೆ ಸಂದರ್ಭದಲ್ಲಿ ಅಧ್ಯಕ್ಷ ಸ್ಥಾನಕ್ಕೆ ರಾಜಬಾಬು ಮತ್ತು ಉಪಾಧ್ಯಕ್ಷ ಸ್ಥಾನಕ್ಕೆ ಸುಧಾ ಮಂಜುನಾಥ್ ಅವರನ್ನು ಹೊರತುಪಡಿಸಿ ಬೇರೆ ಯಾರೂ ಸದಸ್ಯರು ಕೂಡ ನಾಮಪತ್ರವನ್ನು ಸಲ್ಲಿಸದ ಹಿನ್ನೆಲೆಯಲ್ಲಿ ಚುನಾವಣಾಧಿಕಾರಿ ಮಾಧವ ರೆಡ್ಡಿರವರು ಅವಿರೋಧವಾಗಿ ಆಯ್ಕೆ ಮಾಡಿ ಘೋಷಣೆಯನ್ನ ಮಾಡಿದರು. ಈ ಒಂದು ಸಂದರ್ಭದಲ್ಲಿ ನೂತನ ಅಧ್ಯಕ್ಷ ಉಪಾಧ್ಯಕ್ಷರನ್ನ ಟಿಎಪಿಸಿಎಂಎಸ್ ಅಧ್ಯಕ್ಷರಾದಂತಹ ಮುತ್ಸಂದ್ರ ಬಾಬು ರೆಡ್ಡಿರವರು ಅಭಿನಂದಿಸಿ ಮಾತನಾಡಿ, ಮುತ್ಸಂದ್ರ ವ್ಯವಸಾಯ ಸೇವಾ ಸಹಕಾರ ಸಂಘಕ್ಕೆ ಸುಮಾರು ಐದು ದಶಕಗಳ ಇತಿಹಾಸವಿದೆ. ಸುಸಜ್ಜಿತವಾದ ಕಟ್ಟಡ, ಸಭಾಂಗಣ ಇದ್ದು ಈ ವರ್ಷ ಸಹಕಾರ ಸಂಘಕ್ಕೆ ನಲವತ್ತೆಂಟು ಲಕ್ಷ ಲಾಭ ಬಂದಿದೆ. ಮುಂದಿನ ದಿನಗಳಲ್ಲಿ ಸಹಕಾರ ಸಂಘ ರೈತರ ಒಡನಾಡಿಯಾಗಿ ರೈತರ ಪ್ರಗತಿಯ ಜೊತೆಗೆ ಸಂಘವನ್ನು ಸಹಕಾರವನ್ನು ಅಭಿವೃದ್ಧಿಯತ್ತ ಕೊಂಡೊಯ್ಯುವ ಮೂಲಕ ಸಂಘವನ್ನು ಮುನ್ನಡೆಸಬೇಕು. ನೂತನ ಅಧ್ಯಕ್ಷ ಉಪಾಧ್ಯಕ್ಷರು ಪಕ್ಷಾತೀತವಾಗಿ ಸಂಘದ ಅಭಿವೃದ್ಧಿಗೆ ಸಾಕ್ಷಿಯಾಗಲಿ ಎಂದು ಶುಭವನ್ನು ಹಾರೈಸಿದರು.
ಮುತ್ಸಂದ್ರ ವ್ಯವಸಾಯ ವಿವಿಧೋದ್ದೇಶ ವ್ಯವಸಾಯ ಸೇವಾ ಸಹಕಾರ ಸಂಘದ ಅಧ್ಯಕ್ಷ ಮತ್ತು ಉಪಾಧ್ಯಕ್ಷರ ಚುನಾವಣೆ ನಡೆದಂಥ ಸಂದರ್ಭ. ಈ ಹಿಂದೆ ಪಕ್ಷಾತೀತವಾಗಿ ನಾವು ಹನ್ನೊಂದು ಜನ ನಿರ್ದೇಶಕರನ್ನು ಆಯ್ಕೆ ಮಾಡಿದಂಥದ್ದು. ಆ ಸಂದರ್ಭದಲ್ಲಿ ಯಾವುದೇ ತಂಟೆ ತಕರಾರಿಲ್ಲದೆ ಆದಂಥ ಸಂದರ್ಭ ಮತ್ತು ಇವತ್ತು ಅಧ್ಯಕ್ಷರು ಮತ್ತು ಉಪಾಧ್ಯಕ್ಷರು ಚುನಾವಣೆಯನ್ನು ಅಷ್ಟೇ ಸುಗಮವಾಗಿ ನಡೆಸಿದಂಥದ್ದು. ಮುತ್ಸಂದ್ರ ವ್ಯವಸಾಯ ಸೇವಾ ಸಹಕಾರ ಸಂಘ ಸುಮಾರು ಐವತ್ತು ವರ್ಷಗಳ ಇತಿಹಾಸ ಇದೆ. ಇದಕ್ಕೆ ಸುಸಜ್ಜಿತವಾದ ಕಟ್ಟಡ ಇದೆ, ಸುಸಜ್ಜಿತವಾದಂಥ ಮೀಟಿಂಗಲ್ಲೂ ಎಲ್ಲ ವ್ಯವಸ್ಥಿತವಾಗಿ ಆದಂಥದ್ದು. ಇಲ್ಲಿ ಸುಮಾರು ಜನ ನಿರ್ದೇಶಕರು ಅಧ್ಯಕ್ಷರು ಆದಂಥ ಹೋದಂಥ ಹೋಗಿ ಹೋದಂಥದ್ದು ಹಾಗೂ ಇದುವರೆಗೂ ಸಹ ಯಾವುದೇ ತಂಟೆ ತಕರಾರಿಲ್ಲದೆ ನಡ್ಕೊಂಡು ಬಂದಂಥ ಸಂದರ್ಭದ ಸಂದರ್ಭ. ಈ ಸಲ ಏನು ಆಡಿಟ್ಟು ಆಯಿತು, ಸುಮಾರು ನಲವತ್ತೆಂಟು ಲಕ್ಷ ಲಾಭ ಬಂದಂಥದ್ದು. ಇದನ್ನು ಮುಂದುವರಿಸ್ಕೊಂಡು ಹೀಗೆ ನೂತನವಾಗಿ ಅಧ್ಯಕ್ಷರಾಗಿದ್ದಾರೆ ರಾಜಬಾಬು ಅವರು, ಬೆಳಿಕೆರೆ ಗ್ರಾಮದ ಮುಖಂಡರು ಹಾಗೂ ಉಪಾಧ್ಯಕ್ಷರಾದಂಥ ನಮ್ಮ ದೊಡ್ಡದುಂಸಂದ್ರದ ಮಂಜುನಾಥ್ ಅವರ ಧರ್ಮಪತ್ನಿ ಸುಧಾ ಅವರು ಇದನ್ನು ಅಷ್ಟೇ ಮುತುವರ್ಜಿಯಿಂದ ನಡ್ಸ್ಕೊಂಡು ಹೋಗ್ತಾ ಹೋಗ್ತಾರಂತ ಆಶಿಸುತ್ತಾ ಈ ಇನ್ನು ಮುಂದೆ ಯಾವುದೇ ತಂಟೆ ತಕರಾರು ಇಲ್ಲದೆ ನಡ್ಸ್ಕೊಂಡು ಹೋಗ್ಬೇಕಂತ ಈ ಸಂದರ್ಭದಲ್ಲಿ ಹೇಳ್ತಾ ನನ್ನ ಎರಡು ಮಾತನ್ನು ಮುಗಿಸ್ತೇನೆ.
ಇನ್ನು ಇದೇ ಸಂದರ್ಭದಲ್ಲಿ ಚುನಾವಣಾಧಿಕಾರಿ ಮಾಧವ ರೆಡ್ಡಿರವರು ನೂತನವಾಗಿ ಅಧ್ಯಕ್ಷರಾಗಿ ಆಯ್ಕೆಯಾದ ರಾಜಬಾಬು, ಉಪಾಧ್ಯಕ್ಷರಾಗಿ ಆಯ್ಕೆಯಾದ ಸುಧಾ ಮಂಜುನಾಥ್ ಸೇರಿದಂತೆ ನಿರ್ದೇಶಕರುಗಳಾಗಿ ಅವಿರೋಧವಾಗಿ ಆಯ್ಕೆಯಾಗಿದ್ದ ಆರ್ ಶ್ರೀನಿವಾಸ್, ರವಿ, ಮಹೇಂದ್ರ, ವಿನಯಕುಮಾರ್, ವೆಂಕಟೇಶ್, ವಿಜಯೇಂದ್ರ, ಬಾಬು, ಸುಜಾತ, ವೆಂಕಟಮ್ಮ, ರಾಮಚಂದ್ರ ಅವರಿಗೆ ಚುನಾವಣಾ ಪ್ರಮಾಣ ಪತ್ರಗಳನ್ನು ವಿತರಣೆ ಮಾಡುವ ಕಾರ್ಯವನ್ನು ಮಾಡಿದರು. ಇನ್ನು ಈ ಒಂದು ಸಂದರ್ಭದಲ್ಲಿ ನೂತನ ಅಧ್ಯಕ್ಷರಾದ ರಾಜಬಾಬುರವರು ಮಾತನಾಡಿ, ಶಾಸಕ ಶರತ್ ಬಚ್ಚೇಗೌಡ ಸೇರಿದಂತೆ ನಮ್ಮ ಹೋಬಳಿಯ ಹಲವಾರು ಮುಖಂಡರುಗಳು ಹಾಗೂ ಸಂಘದ ಎಲ್ಲ ನಿರ್ದೇಶಕರುಗಳು ನಮ್ಮ ಮೇಲೆ ವಿಶ್ವಾಸವಿಟ್ಟು ಅವಿರೋಧವಾಗಿ ಅಧ್ಯಕ್ಷರಾಗಿ ಆಯ್ಕೆಯಾಗಲು ಸಹಕಾರ ನೀಡಿದ್ದಾರೆ. ಆದ್ದರಿಂದ ಮುಂದಿನ ದಿನಗಳಲ್ಲಿ ಸಂಘವನ್ನು ಮತ್ತಷ್ಟು ಅಭಿವೃದ್ಧಿಯತ್ತ ಕೊಂಡೊಯ್ಯಲು ಪ್ರಾಮಾಣಿಕವಾಗಿ ಶ್ರಮಿಸುತ್ತೇವೆ ಎಂದು ತಿಳಿಸಿದರು.
ನನ್ನ ಆಯ್ಕೆ ಮಾಡಿದಂಥ ಹಿರಿಯ ಎಲ್ಲ ನಮ್ಮ ನಾಯಕರುಗಳಿಗೆ ನಾನು ಚಿರಋಣಿಯಾಗಿರ್ತೀನಿ. ಮೊದಲನೇದಾಗಿ ನಮ್ಮ ಶಾಸಕರಾದಂಥ ಶ್ರೀ ಅಚ್ಚುಮೆಚ್ಚಿನ ಹೊಸಕೋಟೆ ತಾಲೂಕಿನ ಶಾಸಕರಾದಂಥ ಶ್ರೀ ಶರತ್ ಬಚ್ಚೇಗೌಡರಿಗೆ ನಮಸ್ಕರಿಸ್ತಾ, ಅವರ ಆಶೀರ್ವಾದದಲ್ಲಿ ಈ ಸಂಸ್ಥೆನ ಇಷ್ಟು ದಿನ ಹೆಂಗೆ ನಡ್ಸ್ಕೊಂಡ್ಬಂದಿದ್ರೋ ಅವ್ರ ಮಾರ್ಗದರ್ಶನದಂತೆ ನಾವು ಮುಂದೆ ಇದನ್ನು ಮುಂದೆ ತೊಗೊಂಡು ಹೋಗ್ಬೇಕು ಅಂತ ನಿರ್ಧಾರ ಮಾಡಿದ್ವಿ.
ಇರುವ ಮುಖಂಡರಿಗೂ ಮತ್ತು ನಿರ್ದೇಶಕರಿಗೂ ನನ್ನ ನಮಸ್ಕಾರ. ನನ್ನ ಅವಿರೋಧವಾಗಿ ಆಯ್ಕೆ ಮಾಡಿದ್ದ ಎಲ್ಲ ಮುಖಂಡರಿಗೂ ಮತ್ತು ನಿರ್ದೇಶಕರಿಗೂ ನನ್ನ ಅಭಿನಂದನೆಗಳು.
ಇನ್ನು ಈ ಒಂದು ಸಂದರ್ಭದಲ್ಲಿ ಮುತ್ಸಂದ್ರ ವಿಎಸ್ಎಸ್ಎನ್ ವತಿಯಿಂದ ಮುಖಂಡರುಗಳಾದ ಲಕ್ಷ್ಮಣ್ ಸಿಂಗ್, ಆನಂದಚಾರಿ, ಆರೋಹಳ್ಳಿ ದೇವರಾಜ್, ಮುರಳಿ, ಸಿಇಒ ನಾಗೇಶ್ ಬಾಬು ಬಿವಿ ಸೇರಿದಂತೆ ಹಲವಾರು ಗಣ್ಯರನ್ನ ವಿಎಸ್ಎಸ್ಎನ್ ವತಿಯಿಂದ ಅಭಿನಂದಿಸಲಾಯಿತು. ಈ ಒಂದು ಸಂದರ್ಭದಲ್ಲಿ ಟಿಎಪಿಸಿಎಂಎಸ್ ನಿರ್ದೇಶಕರಾದಂತಹ ಆನಂದಾಚಾರ್ಯರವರು ಮಾತನಾಡಿ, ಸುಮಾರು ಐವತ್ತು ಅರವತ್ತು ವರ್ಷಗಳ ಇತಿಹಾಸವನ್ನು ಹೊಂದಿರುವ ಮುತ್ಸಂದ್ರ ವಿಎಸ್ಎಸ್ಎನ್ ಸಾಕಷ್ಟು ಅಭಿವೃದ್ಧಿಯತ್ತ ಸಾಗುತ್ತಿದೆ. ನೂತನ ಅಧ್ಯಕ್ಷ ಉಪಾಧ್ಯಕ್ಷರಾದವರು ಕೂಡ ಮುಂದಿನ ದಿನಗಳಲ್ಲಿ ಮತ್ತಷ್ಟು ಉನ್ನತ ಮಟ್ಟಕ್ಕೆ ಸಂಘವನ್ನು ಕೊಂಡೊಯ್ಯಬೇಕು. ಈ ನಿಟ್ಟಿನಲ್ಲಿ ಅಗತ್ಯವಾದ ಸಹಕಾರವನ್ನು ಎಲ್ಲ ಸದಸ್ಯರು ನೀಡಲಿದ್ದಾರೆ ಎಂದರು.
ನಮ್ಮ ಮುತ್ಸಂದ್ರ ಗ್ರಾಮದ ಅಲ್ಲಿ ಒಂದು ಸಂತಸದ ವಾತಾವರಣ ನಿರ್ಮಾಣವಾಗಿದೆ. ಕಾರಣ ಏನಂತಂದರೆ, ಈ ಮುತ್ಸಂದ್ರ ವ್ಯವಸಾಯೋತ್ಪಾದನಾ ಸಹಕಾರ ಸಂಘದ ಏನೀಗಾಗಲೇ ನಮ್ಮ T A P C M S ಅಧ್ಯಕ್ಷರಾದಂತಹ ಬಾಬುರೆಡ್ಡಿ sir ಅವರು ಹೇಳ್ದಂಗೆ ಸುಮಾರು ಒಂದು ಐವತ್ತರಿಂದ ಅರವತ್ತು ವರ್ಷಗಳ ಇತಿಹಾಸ ಈ ಒಂದು ಸಂಸ್ಥೆಗೆ ಇದೆ. ಈ ಸಂಸ್ಥೆ ವ್ಯಾಪ್ತಿಗೆ ಒಂದು ಹತ್ತರಿಂದ ಹನ್ನೊಂದು ಹಳ್ಳಿಗಳು ಸಂಸ್ಥೆ ವ್ಯಾಪ್ತಿಗೆ ಬರ್ತದೆ. ಇಲ್ಲಿ ಎಲ್ಲ ಸಾವಿರದ ಐನೂರಿಂದ ಸಾವಿರದ ಆರುನೂರು ಜನ ಎಲ್ಲ ಷೇರುದಾರರು ಇದ್ದಾರೆ. ಮತ್ತು ಎಲ್ಲ ಷೇರುದಾರರಿಗೂ ಸಹ ನಮ್ಮ ಈ ಸಂಸ್ಥೆಯಿಂದ ಈಗಾಗಲೇ ಬೆಳೆ ಸಾಲ ಇರ್ಬೋದು, ಆಭರಣ ಸಾಲ ಇರ್ಬೋದು, ಮತ್ತು ವೈಯಕ್ತಿಕವಾದ ಒಂದು ಸ್ವಂತ ಬಂಡವಾಳ ಸಾಲ ಅಂತ ಇರ್ಬೋದು, ಆ ರೀತಿಯ ಒಂದು ಎಲ್ಲ ಸದಸ್ಯರಿಗೂ ಅನುಕೂಲ ಮಾಡಿಕೊಡ್ತಾ ಈ ವರ್ಷದಲ್ಲಿ ಏನು ಆಯವ್ಯಯ ಏನು ಬಂದಿದೆ, ಖರ್ಚು ವೆಚ್ಚ ಏನು ಆಯವ್ಯಯ ಬಂದಿದೆ, ಅದರಲ್ಲಿ ನಲವತ್ತೆಂಟು ಲಕ್ಷವನ್ನು ಲಾಭವನ್ನು ತಂದುಕೊಟ್ಟಂತಹ ಈ ಹಿಂದಿನ ಆಡಳಿತ ಮಂಡಳಿಗೂ ಸೇರಿ ನಮ್ಮ ಸಂಘದ ಸಿಬ್ಬಂದಿಯವರೆಗೂ ಒಂದು ಒಂದು ಉತ್ಪೂರ್ವಕವಾದ ಅಭಿನಂದನೆಯನ್ನು ಈ ಸಂದರ್ಭದಲ್ಲಿ ತಿಳಿಸಲು ನಾನು ಬಯಸ್ತಾ ಇದ್ದೇನೆ.
ಅದೇ ರೀತಿ ಈಗ ಇವತ್ತಿನ ದಿವಸ ನೂತನವಾಗಿ ಅವಿರೋಧವಾಗಿ ಆಯ್ಕೆಯಾದಂತಹ ಎಲ್ಲ ನಿರ್ದೇಶಕರಿಗೆ ಹಾಗೂ ಅಧ್ಯಕ್ಷರಿಗೆ, ಉಪಾಧ್ಯಕ್ಷರಿಗೂ ಕೂಡ ಏನು ಒಂದು ಸಂಘದ ಒಳಿತಿಗಾಗಿ ನಾವೆಲ್ಲ ಏನು ಮಾಡ್ಬೋದು, ಯಾಕಂದರೆ ಒಂದು ಸ್ಥಾನಮಾನ ಎಲ್ರಿಗೂ ಸಿಗೋದಿಲ್ಲ. ಆ ಸಿಕ್ಕಂಥ ಒಂದು ಸ್ಥಾನಮಾನವನ್ನು ನಾವು ಯಾವ ರೀತಿ ಬಳಸ್ಕೋಬೇಕು, ಯಾವ ರೀತಿ ನಾವು ಜನರಿಗೆ ಒಂಚೂರು ಸಹಾಯ ಮಾಡ್ಬೋದು, ಕೆಲಸ ಮಾಡ್ಬೋದು ಅನ್ನೋದನ್ನು ಅರ್ಥಕೊಂಡು ಅದಕ್ಕೆ ಬೇಕಾದಂಥ ಒಂದು ಏನು ಹೋಮ್ವರ್ಕ್ ಅಂತ ಮಾಡಿಕೊಂಡು ಅದಕ್ಕೆ ಬೇಕೊಂದು ಬೈಲ ಅಂತ ಬರ್ತದೆ, ಬೈಲನ್ನು ಓದ್ಕೊಂಡು ಯಾವ ರೀತಿ ಏನೇನು ನಮಗೆ ಒಂದು ನಿರ್ದೇಶಕರ ಸ್ಥಾನಕ್ಕೆ ಏನು ಶಕ್ತಿ ಇದೆ ಅನ್ನೋದನ್ನು ವೇ ಅವರು ತಿಳ್ಕೊಂಡು ಅದನ್ನು ಉಪಯೋಗಿಸ್ಕೊಂಡು ಎಲ್ರಿಗೂ ಒಂದು ರೀತಿ ಸಹಕರಿಸಿ ಸಂಘದ ಒಂದು ಶ್ರೇಯೋಭಿವೃದ್ಧಿಗೆ ಎಲ್ಲರೂ ಶ್ರಮಿಸಬೇಕು ಅಂತ ಎಲ್ಲ ನಿರ್ದೇಶಕರಲ್ಲೂ ಹಾಗೂ ಅಧ್ಯಕ್ಷರು, ಉಪಾಧ್ಯಕ್ಷರಿಗೆ ಅವರ ಸಹಕಾರವನ್ನು ನೀಡಿ ಸಂಘದ ಶ್ರೇಯೋಭಿವೃದ್ಧಿಗೆ ಶ್ರಮಿಸಬೇಕು ಅಂತ ಎಲ್ಲರನ್ನು ತಿಳ್ಕೊತ ಈ ಒಂದು ದಿವಸ ಈ ರೀತಿ ಒಂದು ಅವಿರೋಧವಾಗಿ ಆಯ್ಕೆ ಆಗೋದಕ್ಕೆ ನಮ್ಮ T A P C M S ಅಧ್ಯಕ್ಷರಿರ್ಬೋದು, ಮಾಜಿ ಬಿ ಎಮ್ ಆರ್ ಡಿ ಅಧ್ಯಕ್ಷರಾದಂತಹ ಕೃಷ್ಣಾರೆಡ್ಡಿ ಅಣ್ಣವ್ರು ಇರ್ಬೋದು, ಮತ್ತು ಎ ಪಿ ಎಮ್ ಸಿ ಅಧ್ಯಕ್ಷರಾದ ದೇವರಾಜಣ್ಣವ್ರು ಇರ್ಬೋದು, ಸಮೇತನಹಳ್ಳಿ ಸೊಣ್ಣಪ್ಪಣ್ಣವ್ರು ಇರ್ಬೋದು, ಮರಿಯಪ್ಪಣ್ಣವರು, ಲಕ್ಷ್ಮಣ್ ಸಿಂಗ್ರವರು, ಇನ್ನು ಇತರೆ ಹಿರಿಯ ಬೋಧಸಳ್ಳಿ ಪ್ರಕಾಶ್ ಅಣ್ಣವ್ರು ಇರ್ಬೋದು, ಎಲ್ಲ ಹಿರಿಯರು ಒಂದು ಮಾರ್ಗದರ್ಶನದೊಂದಿಗೆ ನಮ್ಮ ಶಾಸಕರಾದಂತಹ ಶರತ್ ಬಚ್ಚೇಗೌಡರವರ ಹಾಗೂ ಬಚ್ಚೇಗೌಡರವರ ಮತ್ತು ನಮ್ಮ ಕೋಡಹಳ್ಳಿ ಗ್ರಾಮದ ಹಿರಿಯ ಮುಖಂಡರಂಥ ಸೊಣ್ಣಪ್ಪಣ್ಣನವರ ಒಂದು ಮಾರ್ಗದರ್ಶನದಲ್ಲಿ ಇವತ್ತಿನ ದಿವಸ ಎಲ್ಲ ಒಂದು ಅಚ್ಚುಕಟ್ಟಾಗಿ ವ್ಯವಸ್ಥೆಗಳನ್ನು ಎಲ್ಲರೂ ನಿಭಾಯಿಸಿದ್ದಾರೆ. ಎಲ್ರಿಗೂ ಸಹ ಈ ಒಂದು ಅವಿರೋಧವಾಗಿ ಆಯ್ಕೆ ಮಾಡಲು ಸಹಕರಿಸಿದ ಎಲ್ಲ ಮುಖಂಡರಿಗೂ ವಂದಿಸುತ್ತಾ ನನ್ನ ಮಾತನ್ನು ಮುಗಿಸ್ತಾ ಇದ್ದೇನೆ.
ವಿವಿಧೋದ್ದೇಶ ಸಹಕಾರ ಸಂಘದ ಇವತ್ತೇನು ಅಧ್ಯಕ್ಷರು ಮತ್ತು ಉಪಾಧ್ಯಕ್ಷರ ಚುನಾವಣೆ ಸನ್ಮಾನ್ಯ ಶಾಸಕರಾದಂಥ ಶರತ್ ಬಚ್ಚೇಗೌಡರವರ ಮಾರ್ಗದರ್ಶನದಂತೆ ಎಲ್ಲ ಹೋಬಳಿಯ ಮುಖಂಡರುಗಳು ಸೇರಿ ಭಾಳ ಸುಸೂತ್ರವಾಗಿ ಈ ಒಂದು ಚುನಾವಣೆಯನ್ನು ನಾವು ನಡೆಸಿಕೊಟ್ಟಿದ್ದೀವಿ. ಅವಿರೋಧವಾದಂಥ ಆಯ್ಕೆ ಆದಂಥ ಎಲ್ಲ ನಮ್ಮ ನಿರ್ದೇಶಕರು, ಸಹಕಾರ ಕೊಟ್ಟಂಥ ನಿರ್ದೇಶಕರಿಗೂ ಮತ್ತು ಹೋಬಳಿಯ ಮುಖಂಡರುಗಳಿಗೂ ಹಾಗೂ ಈಗ ನೂತನವಾಗಿ ಆಯ್ಕೆಯಾಗಿರ್ತಕ್ಕಂಥ ರಾಜಬಾಬು ಅವರು ಮತ್ತು ಉಪಾಧ್ಯಕ್ಷರಾಗಿ ಆಯ್ಕೆಯಾಗಿರುವಂಥ ಸುಧಾ ಮಂಜುನಾಥ್ ರೆಡ್ಡಿಯವರಿಗೂ ನಾನು ಅಭಿನಂದಿಸಿ ಈ ಒಂದು ಕಾರ್ಯಕ್ರಮಕ್ಕೆ ಎಲ್ಲ ಸಹಕಾರಿಗಳು ಸಹಕಾರ ನೀಡಿದ್ದಕ್ಕೆ ಎಲ್ರಿಗೂ ನಾನು ಅಭಿನಂದಿಸಿ ಎರಡು ಮಾತನ್ನು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ.